ಎಲ್ರಿಗೂ ಶುಭ ಮುಂಜಾನೆ. ನಾವಿವತ್ತು ಜರ್ನಿ ಮಾಡ್ತಾ ಇದ್ದೀವಿ ನಮ್ಮ ಬೆಂಗಳೂರಿಂದ ಹುಬ್ಬಳ್ಳಿಗೆ ಹೋಗುವ ವಂದೇ ಭಾರತ್ ಟ್ರೈನಲ್ಲಿ. ನಮ್ಮ ಟ್ರೈನು ಎಂಟ್ರಿ ಆಗ್ತಾ ಇದೆ ಪ್ಲಾಟ್ಫಾರ್ಮ್ ನಂಬರ್ ಎಂಟರಲ್ಲಿ. ನೀವು ನೋಡ್ತಾ ಇದ್ದೀರಿ ವಂದೇ ಭಾರತ್ ಟ್ರೈನು.
ಲೋಕೋಮೋಟಿವ್ ನೋಡಿ ಹೇಗಿದೆ. ನಮ್ಮ ಕೋಚ್ ಬಂದ್ಬಿಟ್ಟು ಸಿ ಒನ್. ಬನ್ನಿ ನಮ್ಮ ಸಿ ಒನ್ ಕೋಚ್ಗೆ ಹೋಗೋಣ. ಒಳಗಿಂದನೇ ಹೋಗೋಣ. ಇದು ಸಿ ಟು ಕೋಚು ನೋಡಿ, ಇಂಟೀರಿಯರ್ ಹೇಗಿದೆ, ಎಷ್ಟು ಕ್ಲೀನ್ ಆಗಿದೆ. ಬನ್ನಿ ನಮ್ಮ ಸೀಟ್ ಕಡೆ ಹೋಗೋಣ.
ಇದು ಕೋಚ್ ಸಿ ಫೈವ್. ನಮ್ಮ ಸಿ ಒನ್ ಕೋಚ್ ಮುಂದೈತಿ, ಬನ್ನಿ ಹೋಗೋಣ. ಕೋಚು
ಇಲ್ಲಿದೆ ನೋಡಿ ನಮ್ಮ C one coach.
C one ಐತ್ರಿ, ಬರ್ರಿ ಒಳಗೋಗೋಣ. ನಮ್ಮ seat C one forty two. ನೋಡಿ, ಎಂಟ್ರಿ ಹೊಡೆದಿದ ತಕ್ಷಣ ಎಷ್ಟು ಕ್ಲೀನ್ ಆಗಿದೆ.
ನಮ್ಮ ಸೀಟ್ ಬಂದ್ಬಿಟ್ಟು ಫೋರ್ಟಿ ಟು ವಿಂಡೋ ಸೀಟ್ ಸಿಕ್ಕಿದೆ ನಮಗೆ. ನೋಡ್ತಾ ಇದ್ದೀರಿ ವಂದೇ ಭಾರತ್ ಟ್ರೈನ್ನ ಇಂಟೀರಿಯರು. ಇನ್ನು ಸೀಟ್ ಬಗ್ಗೆ ಹೇಳಬೇಕಾಗಿತ್ತು ಅಂತ ಹೇಳಿದ್ರೆ ಒಂದು ವಾಟರ್ ಹೋಲ್ಡ್ರ್ ಕ ಕೊಟ್ಟಿದ್ದಾರೆ, ಮ್ಯಾಗಝಿನ್ ಇಡಲಿಕ್ಕೆ ಜಾಗ ಕೊಟ್ಟಿದ್ದಾರೆ, ಟಿಫನ್ ಊಟ ಮಾಡಲಿಕ್ಕೆ ಟ್ರೈ ಸಹಿತ ಕೊಟ್ಟಿದ್ದಾರೆ. ಒಳ್ಳೆ ಲೆಗ್ ಸ್ಪೇಸ್ ಸಹಿತ ಇದೆ. ಆಮೇಲೆ ಕೆಳಗಡೆ U S B cable charger socket provide ಮಾಡಿದ್ದಾರೆ. ಲೋಕೋಮೋಟಿವ್ ಇಂಜಿನ್ ನೋಡ್ತಾ ಇದ್ದೀರಿ ನೀವೀಗ. ಬನ್ನಿ ಒಳಗೆ ಹೋಗೋಣ. ಇದು ಇಂಜಿನ್ ಲೋಕೋಮೋಟಿವ್ ಇರುವಂಥದ್ದು.
ಸೀಟು ಹೋಗ್ತಾ ಇದ್ದೀವಿ. ಇದು ಅವ್ರ ಪ್ಯಾಂಟ್ರಿ ಕಾರ್. ಸೀಟು ನೋಡಿ ಸೇಮ್ ಸೇಮ್ ಇದೆ. ರೂಮ್ ನೋಡಿ ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ. ಹಾಯ್ ಟಾಯ್ಲೆಟ್ ಹ್ಯಾಂಡ್ ವಾಶು ಮಿರರ್. ಇದು ನಮ್ಮ ವಂದೇ ಭಾರತಲ್ಲಿ ಈ ಟ್ರೈನ್ ಬಿಡುತ್ತೆ ಐದು ನಲವತ್ತೈದಕ್ಕೆ ನಮ್ಮ ಕೆ ಎಸ್ ಆರ್ ಬ್ಯಾಂಗ್ಳೂರು ಬಿಡುತ್ತೆ. ಹನ್ನೊಂದು ಗಂಟೆ ಹೊತ್ತಿಗೆ ನಾವು ಹೋಗಿ ತಲುಪಿರ್ತೀವಿ ಹುಬ್ಬಳ್ಳಿಯಲ್ಲಿ. ಬನ್ನಿ ಜರ್ನಿ
ರೈಲು ಗಾಡಿ
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಮ್ಮ ಟ್ರೈನಲ್ಲಿ ನಾವು ಸೀಟ್ಗೆ ಕುತ್ಕೊಂಡ ತಕ್ಷಣ ವಾಟರ್ ಬಾಟ್ಲ್ ಸಪ್ಲೈ ಮಾಡಿದರು. ವಾಟರ್ ಬಾಟ್ಲ್ ಕೊಟ್ಟ ತಕ್ಷಣ ನಮ್ಮ ಟ್ರೈನು ಐದು ನಲವತ್ತೈದಕ್ಕೆ ಕೆ ಎಸ್ ಆರ್ ಬ್ಯಾಂಗ್ಳೂರ್ ಜಂಕ್ಷನ್ನ city ಜಂಕ್ಷನ್ನ depart ಮಾಡ್ತಾ ಇದೆ.
K S R Bangalore.
ನೀವೀಗ ನೋಡ್ತಾ ಇದ್ದೀರಿ, ನಾವೀಗ ಡಿಪಾರ್ಟ್ ಆಗ್ತಾ ಇದ್ದೀವಿ. ಒಂದು ವಾಟರ್ ಬಾಟಲ್ ಕೊಟ್ಟಿದ್ದಾರೆ. ವಾಟರ್ ಬಾಟ್ಲು ಲಿಮಿಟೆಡ್ ಆಗಿರುತ್ತೆ, ಯಾವುದೇ ರೀತಿ ಅನ್ಲಿಮಿಟೆಡ್ ಇರೋದಿಲ್ಲ. ಏನಾದರೂ ಎಕ್ಸ್ಟ್ರಾ ಬೇಕಾದರೆ ಅಮೌಂಟನ್ನ ಪೇ ಮಾಡಿ ನಾವು ತಗೋಬೋದು. ಈಗ ನೋಡ್ತಾ ಇದ್ದೀರಾ, ನಮ್ಮ ಟ್ರೈನು ಯಶವಂತಪುರ್ ಜಂಕ್ಷನ್ ಹತ್ರ ಬಂದಾಗ ನ್ಯೂಸ್ ಪೇಪರ್ ಸಹಿತ ಕೊಡ್ತಾರೆ. ಟ್ರೈನು ಸ್ವಲ್ಪ ಮೂವ್ ಆಗಿದ ತಕ್ಷಣ ಕಾಫಿ ಸಹಿತ ಕೊಡ್ತಾರೆ. ನಮ್ಮ ಟಿಕೆಟಲ್ಲೇ ಇದ್ರದ್ದು ದುಡ್ಡು ನಾವು ಕಟ್ಟಿರ್ತೇವೆ, ಇನ್ಕ್ಲೂಡ್ ಆಗಿರುತ್ತೆ. ಒಂದು ಕಾಫಿ ಪೌಡ್ರು, ಒಂದು ಎರಡು ಬಿಸ್ಕೆಟು, ಒಂದು ಕಟ್ಲರಿ ಕೊಟ್ಟಿದ್ದಾರೆ. ನಾವೀಗ ಡಿಪಾರ್ಟ್ ಆಗ್ತಾ ಇದ್ದೀವಿ. ನೋಡ್ತಾ ಇದ್ದೀರಾ ಹೇಗಿದೆ ಮಾರ್ನಿಂಗ್ ವ್ಯೂ ಅಂತೇಳಿ. ನಾವೀಗ ಎಂಟ್ ಎಂಟ್ರಿ ಆಗಿದ್ದೀವಿ ಯಶವಂತಪುರ್ ಜಂಕ್ಷನ್ಗೆ. ನೀವೀಗ ನೋಡ್ತಾ ಇದ್ದೀರಿ ಯಶವಂತಪುರ್ ಜಂಕ್ಷನ್ನ. ಈ ಟ್ರೈನು ಎರಡೇ ಎರಡು ನಿಮಿಷ ಸ್ಟಾಪ್ ಇರೋದ್ರಿಂದ ನಾನು ಎಲ್ಲಿ ಇಳಿದು ವಿಡಿಯೋ ಮಾಡೋಷ್ಟು ಪ್ರಯತ್ನ ನಾನು ಪಡಲಿಲ್ಲ. ಯಾಕಂತಂದರೆ ಎರಡೇ ಎರಡು ನಿಮಿಷ ಇದು ಟೈಮ್ ಇರೋದ್ರಿಂದ ನಾನು ಸೀಟಲ್ಲೇ ಕೂತ್ಕೊಂಡು ಈ ವಿಡಿಯೋನ ಮಾಡಿದ್ದೀನಿ. ನಮ್ಮ ಟ್ರೈನ್ ಈಗ ಡಿಪಾರ್ಟ್ ಆಗ್ತಾ ಇದೆ. ನಾವೀಗ ಬಂದುಬಿಟ್ಟಿದ್ದೀವಿ ಯಶವಂತಪುರ್ ಜಂಕ್ಷನ್ಗೆ. ಈಗ ನಮ್ಮ ಟ್ರೈನ್ ಡಿಪಾರ್ಟ್ ಆಗ್ತಾ ಇದೆ, ನೋಡ್ತಾ ಇದ್ದೀರಿ. ಬನ್ನಿ, ಕಾಫಿನ ಕುಡಿತಾ ಜರ್ನಿನ ಮುಂದುವರಿಸೋಣ. ಆದಷ್ಟು ಹಾಟ್ ವಾಟ್ರನ್ನ ಕಡಿಮೆ ತಗೊಳ್ಳಿ, ಯಾಕಂತೇಳಿದ್ರೆ ಅದೆಷ್ಟು ಕಡಿಮೆ ಇರುತ್ತೋ ಅಷ್ಟು ಮಿಕ್ಸ್ ಆಗಿ ಚೆನ್ನಾಗಿ ಸ್ವಾದ ಇರುತ್ತೆ ಕಾಫಿ.
Coffee ready ಆಗ್ತಾ ಇದೆ.
ಮುಂದಿನ ನಿಲ್ದಾಣ ತುಮಕೂರು ಅಂತ ಹೇಳ್ತಾರೆ.
ಚೆನ್ನಾಗಿ ಕಲಸಿ ನಾವೀಗ ಕಾಫಿ ಕುಡಿಯೋಣ.
ಕಾಫಿ ಕಾಫಿ ರೆಡಿ ಆಗ್ತಾ ಇದೆ.
ನಮ್ಮ ಟ್ರೈನು ಹೋಗ್ತಾ ಇದೆ, ನೀವು ನೋಡ್ತಾ ಇದ್ದೀರಿ.
ಹೋಟೆಲ್ ಇದ್ದೀವಿ, ಹೋಗ್ತಾ ಇದೆ ಟ್ರೈನ್.
ಒಂದೊಳ್ಳೆ ವ್ಯೂವಲ್ಲಿ ಒಂದೊಳ್ಳೆ ಕಾಫಿ ಕುಡ್ತಾ ನಾವು ಎಂಜಾಯ್ ಮಾಡೋಣ.
ಈ ಜರ್ನಿ ಮಾಡ್ಕೊಂತ ಈ ಕಾಫಿ ಕುಡಿಯೋ ಮಜಾನೇ ಬೇರೆ.
ಕಾಫಿ ಟೇಸ್ಟ್ ಬಗ್ಗೆ ಹೇಳಬೇಕಾಗಿತ್ತು ಅಂತೇಳಿದರೆ ಓಕೆ ಓಕೆ ಥರನೇ ಇದೆ, ಅಷ್ಟೇನು ಚೆನ್ನಾಗಿರಲಿಲ್ಲ. ನಾನು ಆ್ಯಕ್ಚುಲಿ ಟೀ ಕಾಫಿ ಕುಡಿಯಲ್ಲ, ಆದರೆ ಒಂದು ರಿವ್ಯೂಗೋಸ್ಕರ ನಾನು ಇದನ್ನು ಮಾಡಬೇಕಾಯಿತು, ನಮ್ಮ ವ್ಯೂವರ್ಸಿಗೋಸ್ಕರನೇ. ಈಗ ನಾವು ಬೆಂಗಳೂರಿಂದ ಡಿಪಾರ್ಟ್ ಆಗ್ತಾ ಇದ್ದೀವಿ, ನೋಡ್ತಾ ಇದ್ದೀರಿ.
ಬಿಸ್ಕೆಟ್ ಇದೆ.
ಸ್ವಲ್ಪ ಕಾಫಿ ಕುಡಿದು ಆಮೇಲೆ ಅರ್ಧ ಕಾಫಿಲಿ ಬಿಸ್ಕೆಟನ್ನು ಎದ್ದಿ ತಿಂತಾ ಇದ್ದೀನಿ. ಟೇಸ್ಟು ಚೆನ್ನಾಗಿತ್ತಂತಲೇ ಹೇಳ್ಬೋದು.
ಈಗ ಮೇಡಮ್ ಬಂದು ಮೇಡಮ್
ನೋಡ್ತಾ ಇದ್ದೀರಾ ಸೂರ್ಯೋದಯ, ಒಂದೊಳ್ಳೆ ವೈಬು. ಟ್ರೈನ್ ಒಳಗಡೆ ನೋಡ್ತಾ ಇದ್ದೀರಾ, ಎಲ್ಲರೂ ಕಾಫಿ ಟೀ ಕುಡಿತಾ ಇದ್ದಾರೆ. ನೋಡಿ, ನಮ್ಮ ಟ್ರೈನು ಫಾಸ್ಟಾಗಿ ಈಗ ತುಮಕೂರು ರೈಲ್ವೆ ಸ್ಟೇಷನ್ಗೆ ಎಂಟ್ರಿ ಆಗ್ತಾ ಇದೆ. ತುಮಕೂರಿಗೆ ನಾವು ಎಂಟ್ರಿ ಆಗ್ತಾ ಇದ್ದೀವಿ. ತುಮಕೂರು ರೈಲ್ವೆ ಸ್ಟೇಷನ್ನ ನೀವು ನೋಡ್ತಾ ಇದ್ದೀರಿ ಹೇಗಿದೆ ಅಂತೇಳಿ. ತುಮಕೂರು ರೈಲ್ವೆ ಸ್ಟೇಷನಲ್ಲಿ ನಮ್ಮ ಟ್ರೈನ್ ಇದೆ ಈಗ. ನೋಡ್ತಾ ಇದ್ದೀರಿ ಒಳಗಡೆ ಹೇಗಿದೆ ಅಂತೇಳಿ.
ನಮ್ಮ ಬೆಂಗಳೂರು ಹುಬ್ಳಿ ವಂದೆ ಭಾರತ್ ಎಕ್ಸಪ್ರೆಸ್ ಟ್ರೈನು. ಪ್ರತಿಯೊಂದು ರೈಲ್ವೆ ಸ್ಟೇಷನ್ನು ಸ್ಟಾಪ್ ಆದ ಬಳಿಕ ಅನೌನ್ಸ್ಮೆಂಟ್ ಇರುತ್ತೆ. ವಾಕ್ ಮಾಡ್ತಾ ಇದ್ದಾರೆ ನಮ್ಮ ತುಮಕೂರು ರೈಲ್ವೆ ಸ್ಟೇಷನ್ನಲ್ಲಿ. ನೀವು ನೋಡ್ತಾ ಇದ್ದೀರಾ ಮಾರ್ನಿಂಗ್ ವೈಬ್ ಹೆಂಗಿದೆ ಅಂತೇಳಿ. ನಾವೀಗ ನಿಧಾನವಾಗಿ ಡಿಪಾರ್ಟ್ ಆಗ್ತಾ ಇದ್ದೀವಿ ನಮ್ಮ ತುಮಕೂರು ರೈಲ್ವೆ ಸ್ಟೇಷನ್ನಿಂದ. ನಮ್ಮ ಟ್ರೈನು ನಿಧಾನವಾಗಿ ಬರ್ ಹೋಗ್ತಾ ಇತ್ತು, ಈಗ ಸ್ಪೀಡ್ ಆಗ್ತಾ ಹೋಗ್ತಾ ಇದೆ. ನೋಡ್ತಾ ಇದ್ದೀರಾ, ಡಿಪಾರ್ಟ್ ಆಗ್ತಾ ಇದೀವಿ ನಾವು. ಔಟ್ರಲ್ಲಿ ಇದೀವಿ, ತುಮಕೂರು ಔಟ್ರಲ್ಲಿ. ಜರ್ನಿ ಸೂಪರ್ಬ್ ಆಗಿತ್ತು, ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ನೀವು ನೋಡ್ತಾ ಇದ್ದೀರಾ ಬಾಗಿಲಲ್ಲಿ ಕ್ಲೋಸ್ ಯಾವ ರೀತಿ ಕ್ಲೋಸ್ ಮಾಡಿದ್ದಾರೆ ಅಂತೇಳಿ. ಒಳ್ಳೆ ನೇಚರ್ ಮಧ್ಯೆ ನಮ್ಮ ಟ್ರೈನ್ ಹೋಗ್ತಾ ಇದೆ. ನಮ್ಮ ನೆಕ್ಸ್ಟ್ ಸ್ಟೇಷನ್ನು ದಾವಣಗೆರೆ ಅಂತಲೇ ಹೇಳ್ಬೋದು. ನಮ್ಮ ಜರ್ನಿ ಸ್ಟಾರ್ಟ್ ಆಗ್ತಾ ನಮಗೆ ಟಿಫನ್ನ ಸರ್ವ್ ಮಾಡಿದ್ರು. ಒಂದು ಕಟ್ಲೇರಿ ಕೊಟ್ಟಿದ್ದಾರೆ. ಮತ್ತು ಏನೇನಿದೆ ಟಿಫನ್ ಒಳಗಡೆ ಅಂತೇಳಿ ನೋಡೋಣ. ನೋಡಿ, ಟಿಫನಲ್ಲಿ ರೈಸ್ ಬಾತ್ ಕೊಟ್ಟಿದ್ದಾರೆ, ಕೇಸರ್ ಬಾತ್ ಕೊಟ್ಟಿದ್ದಾರೆ, ಒಂದು ವಡ, ಲೈಟಾಗಿ ಸಾಂಬಾರು, ಚಟ್ನಿ ಕೊಟ್ಟಿದ್ರು. ಟೇಸ್ಟು ಅಷ್ಟಕ್ಕಷ್ಟೇ, ಅಷ್ಟೇನು ಚೆನ್ನಾಗಿರಲಿಲ್ಲ ಅಂತಲೇ ಹೇಳ್ಬೋದು. ಬನ್ನಿ, ನಾವೀಗ ದಾವಣಗೆರೆಗೆ ಎಂಟ್ರ್ ಆಗ್ತಾ ಇದ್ದೀವಿ. ದಾವಣಗೆರೆ ರೈಲ್ವೆ ಸ್ಟೇಷನ್ನ ನಾವೀಗ ಎಂಟ್ರಿ ಆಗ್ತಾ ಇದ್ದೀವಿ ಎಂಟ್ರಿ ಆಗ್ತಾ ಇದ್ದೀವಿ. ನೋಡ್ತಾ ಇದ್ದೀರಿ ನಮ್ಮ ದಾವಣಗೆರೆ ಸಿಟಿನ. ನಮ್ಮ ವಂದೇ ಭಾರತ್ ಟ್ರೈನ್ ಈಗ ದಾವಣಗೆರೆ ರೈಲ್ವೆ ಸ್ಟೇಷನ್ನ ತಲುಪಿದೆ. ಇಲ್ಲಿಂದ ಮುಂದಿನ ಸ್ಟೇಷನ್ನು ಹಾವೇರಿ, ಅದು ಬಿಟ್ಟರೆ ಹುಬ್ಳಿ, ಅದು ಬಿಟ್ಟರೆ ಲಾಸ್ಟ್ ಸ್ಟಾಪು ಧಾರವಾಡ ಅಂತಲೇ ಹೇಳ್ಬೋದು. ನಮ್ಮ ವಂದೇ ಭಾರತ್ ಟ್ರೈನ್ನ ಸ್ಟಾಪ್ಸು, ಪ್ರತಿ ಸ್ಟಾಪ್ಸ್ನಲ್ಲಿ ಒಂದೊಂದು ಅನೌನ್ಸ್ಮೆಂಟ್ ಇರುತ್ತೆ. Welcome announcement ಸಹಿತ ನೀವೀಗ ನೋಡ್ತಾ ಇದ್ದೀರಾ. ನಮ್ಮ ಟ್ರೈನ್ ಡಿಪಾರ್ಟ್ ಆಗ್ತಾ ಇದೆ ದಾವಣಗೆರೆ ಒಂದು ರೈಲ್ವೆ ಸ್ಟೇಷನ್ನಿಂದ. ನಮ್ಮ ಲೆಫ್ಟಲ್ಲಿ Belagavi K S R Vande Bharat train ಸಹಿತ ಬಂದು ನಿಂತಿದೆ. ಈಗ ಅದು ಬೆಂಗಳೂರಿಗೆ ಹೋಗ್ತಾ ಇದೆ. ನೋಡ್ತಾ ಇದ್ದೀರಾ ದಾವಣಗೆರೆ ರೈಲ್ವೆ ಸ್ಟೇಷನ್ನ ವೈಬ್ ಹೇಗಿದೆ ಅಂತೇಳಿ.
ನಾವೀಗ ಡಿಪಾರ್ಟ್ ಆಗ್ತಾ ಇದ್ದೀವಿ ನಿಧಾನವಾಗಿ. ದಾವಣಗೆರೆ ರೈಲ್ವೆ ಸ್ಟೇಷನ್ನು. ನಾವೀಗ ದಾವಣಗೆರೆ ಔಟ್ರಲ್ಲಿ ನಮ್ಮ ಟ್ರೈನು ಸ್ಪೀಡ್ ಹೋಗ್ತಾ ಇದೆ. ದಾವಣಗೆರೆಯಿಂದ ಹತ್ತಿದ ಪ್ಯಾಸೆಂಜರ್ಗೆ ಕಾಫಿ, ಟಿಫನ್ ಸಹಿತ ಡಿಪೆಂಡ್ ಅಪಾನ್ ಇನ್ಕ್ಲೂಡ್ ಕಾಸ್ಟ್ ಮೇಲೆ ಅವರಿಗೆ ಪ್ರೊವೈಡ್ ಮಾಡ್ತಾರೆ. ನಾವೀಗ ಬಂದುಬಿಟ್ಟಿದ್ದೀವಿ ನಮ್ಮ ಹಾವೇರಿ ರೈಲ್ವೆ ಸ್ಟೇಷನ್ಗೆ. ನಮ್ಮ ಹಾವೇರಿ ರೈಲ್ವೆ ಸ್ಟೇಷನ್ಗೆ ರೀಸೆಂಟಾಗಿ ಸ್ಟಾಪನ್ನು, ಆಫಿಷಿಯಲ್ ಸ್ಟಾಪನ್ನು ಕೊಟ್ಟಿದ್ದಾರೆ. ನೀವೀಗ ನೋಡ್ತಾ ಇದ್ದೀರಾ ನಮ್ಮ ಹಾವೇರಿ ರೈಲ್ವೆ ಸ್ಟೇಷನ್ನ ಪ್ಲಾಟ್ಫಾರ್ಮ್ ನಂಬರ್ ಒಂದರಲ್ಲಿ ನಮ್ಮ ವಂದೇ ಭಾರತ್ ಟ್ರೈನ್ ಬಂದು ನಿಂತಿದೆ. ಹಾವೇರಿ ರೈಲ್ವೆ ಸ್ಟೇಷನ್ ಇದು. ಪ್ರತಿ ಸ್ಟಾಪ್ನಲ್ಲೂ ಅನೌನ್ಸ್ಮೆಂಟ್ ಇದ್ದೇ ಇರುತ್ತೆ. ಎರಡೇ ಎರಡು ನಿಮಿಷ ಸ್ಟಾಪ್ ಇರುತ್ತೆ. ಈಗ ನಾವು ಡಿಪಾರ್ಟ್ ಆಗ್ತಾ ಇದ್ದೀವಿ ನಮ್ಮ ಹಾವೇರಿ ರೈಲ್ವೆ ಸ್ಟೇಷನ್ನಿಂದ. ಇದೇ ನೋಡಿ ನಮ್ಮ Haveri railway station platform number ಒಂದು ಹೇಗಿದೆ ಅಂತೇಳಿ. ಇನ್ನೂ ಕೆಲಸ ನಡೀತಾ ಇದೆ ಅಂತ ಕಾಣಿಸುತ್ತೆ. ಯಾರ್ಯಾರೆಲ್ಲ ಹಾವೇರಿ ಸುತ್ತಮುತ್ತ ವಿಡಿಯೋ ನೋಡ್ತಾ ಇದ್ದೀರಾ, I love you, I love you Haveri ಅಂತ ಕಮೆಂಟ್ ಹಾಕಿ. ನಾವೀಗ ಡಿಪಾರ್ಟ್ ಆಗ್ತಾ ಇದ್ದೀವಿ. ನಾರ್ಮಲ್ ಸ್ಪೀಡಲ್ಲಿ ಡಿಪಾರ್ಟ್ ಆದ್ವಿ ಈಗ ನಮ್ಮ ಹಾವೇರಿ ರೈಲ್ವೆ ಸ್ಟೇಷನ್ನ. ಈಗ ನಮ್ಮ ಟ್ರೈನು ಸ್ಪೀಡ್ ತಗೊಳ್ತಾ ಹೋಗುತ್ತೆ. ಈಗ ನೋಡ್ತಾ ಇದ್ದೀರಾ ಯಾವ ರೀತಿ ಸ್ಪೀಡ್ ತಗೊಳುತ್ತೆ ಅಂತೇಳಿ ನೋಡ್ತೀರಾ.
ನಾವೀಗ ಹಾವೇರಿ ಔಟ್ರಲ್ಲಿ ಹೋಗ್ತಾ ಇದ್ದೀವಿ. ನಮ್ಮ next station S S Shri Siddharudha Swamiji Hubli junction ಅಂತ ನಿಮ್ಗಾಗಲೇ ಗೊತ್ತಾ ಆಗಿದೆ ಅಂತ ಅನ್ಕೊತೀನಿ. ನೋಡ್ತಾ ಇದ್ದೀರಾ ನಮ್ಮ ವಂದೇ ಭಾರತ್ನ ವೈಬು ಹೇಗಿದೆ ಅಂತೇಳಿ ಬೆಳಕಲ್ಲಿ. ಹಚ್ಚ ಹಸಿರಾದ ಪರಿಸರ ಹೇಗಿದೆ ನೋಡಿ. ಪ್ರತಿ ಸ್ಟೇಷನ್ ಬರೋದಕ್ಕಿಂತ ಮುಂಚೆನೂ ಅನೌನ್ಸ್ಮೆಂಟ್ ಇರುತ್ತೆ, ಯಾವ ರೈಲ್ವೆ ಸ್ಟೇಷನ್ನು ಮತ್ತು ನಾವು ಸಮೀಪಿಸ್ತಾ ಇದ್ದೀವಿ ಅಂತೇಳಿ ಅನೌನ್ಸ್ಮೆಂಟ್ ಇರುತ್ತೆ. ನಾವೀಗ ಹತ್ತಿರ ಆಗಿ ಬಂದಿದ್ದೀವಿ, ಹತ್ತಿರ ಬಂದಿದ್ದೀವಿ ಅಂತಲೇ ಹೇಳ್ಬೋದು ನಮ್ಮ ಎಸ್ ಎಸ್ ಶ್ರೀ ಸಿದ್ಧಾರೂಢ ಸ್ವಾಮೀಜಿ ಹುಬ್ಬಳ್ಳಿ ಜಂಕ್ಷನ್ಗೆ. ರೈಲ್ವೆ ಅನೌನ್ಸ್ಮೆಂಟ್ ಸಹಿತ ನೀವು ಕೇಳ್ತಾ ಇದ್ದೀರಾ ನೋಡಿ. ನಮ್ಮ ಹುಬ್ಬಳ್ಳಿ ಜಂಕ್ಷನ್ಗೆ ಎಂಟ್ರ್ ಔಟ್ರಲ್ಲಿ ನಾವು ಈಗ ಎಂಟ್ರಿ ಆಗ್ತಾ ಇದ್ದೀವಿ. ಔಟರ್ನ ಲುಕ್ ನೋಡಿ ಹೇಗಿದೆ ಅಂತೇಳಿ. ಪ್ಲಾಟ್ಫಾರ್ಮ್ ನಂಬರ್ ಸೆವೆನ್ ಮತ್ತು ಏಯ್ಟ್ರಲ್ಲಿ ನಾವೀಗ ಹೋಗ್ತಾ ಇದ್ವಿ ಪ್ಲಾಟ್ಫಾರ್ಮ್ ನಂಬರ್ ಒಂದಕ್ಕೆ. ನಾವೀಗ ಎಂಟ್ರಿ ಆಗ್ತಾ ಇದ್ವಿ ನಮ್ಮ ಎಸ್ ಎಸ್ ಶ್ರೀ ಸಿದ್ಧಾರೂಢ ಸ್ವಾಮೀಜಿ ಹುಬ್ಳಿ ಜಂಕ್ಷನ್ನ. ಇಡೀ ವರ್ಲ್ಡಲ್ಲಿ ಅತಿ ಉದ್ದನೆಯ ಪ್ಲಾಟ್ಫಾರ್ಮ್ ಹೊಂದಿರುವ ಏಕೈಕ ರೈಲ್ವೆ ಸ್ಟೇಷನ್ ನಮ್ಮದು ಶ್ರೀ ಸಿದ್ಧಾರೂಢ ಸ್ವಾಮೀಜಿ ಹುಬ್ಳಿ ಜಂಕ್ಷನ್ ಅಂತಲೇ ಹೇಳ್ಬೋದು. ಈಗ ನಾವು ಬಂದಿದ್ದೀವಿ ಒಂದನೇ ಪ್ಲಾಟ್ಫಾರ್ಮ್ನಲ್ಲಿ. ಬನ್ನಿ ಹೋಗೋಣ. ನಾವೀಗ ಬಂದು ಇಳಿದಿದ್ದೀವಿ ನಮ್ಮ ಶ್ರೀ ಸಿದ್ಧಾರೂಢ ಸ್ವಾಮೀಜಿ ಹುಬ್ಳಿ ಜಂಕ್ಷನ್ನ. ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.